ನೀವು ನೋಡ್ತಾ ಇದ್ರ ವಿವಿಸಿ ನ್ಯೂಸ್, ನಾನು ಸ್ವಾಗತ. ನಿನ್ನೆ ಗುರುವಾರ ಬೆಳ್ಳಾಬರ ಭಾಗದಲ್ಲಿ ಕನಗುಪ್ಪೆ ಅಂತಕ್ಕಂಥ ಗ್ರಾಮದಲ್ಲಿ ಅರವತ್ತು ವರ್ಷದ ದ್ಯಾವಮ್ಮ ಅಂತಕ್ಕಂಥ ಓರ್ವ ವೃದ್ಧೆ ತನ್ನ ಜಾನುವಾರುಗಳನ್ನ ಹುಡುಕ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಕಾಡಾನೆ ದಾಳಿಗೆ ತುತ್ತಾಗಿ ಸಾವನ್ನಪ್ಪಿದ್ದಾರೆ. ಬೇಲೂರು ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಡಾನೆಗಳ ಹಾವಳಿ ಮಿತಿಮೀರಿ ಹೋಗ್ಬಿಟ್ಟಿದೆ. ಇದರ ಪರಿಣಾಮ ನಾವು ಜನವರಿಯಲ್ಲಿ ಇದೇ ಭಾಗದಲ್ಲಿ ಒಂದು ಸಾವನ್ನ ಕಂಡಿದ್ವಿ. ಇದೀಗ ಮತ್ತೆ ದ್ಯಾವಮ್ಮ ಅವರ ಸಾವು. ಒಂದು ಕಡೆ ದ್ಯಾವಮ್ಮ ಅವರ ಸಾವು, ಅದಕ್ಕೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು. ಪರಿಹಾರಕ್ಕಾಗಿ ನೆನ್ನೆ ಅಲ್ಲಿಯ ಗ್ರಾಮಸ್ಥರು ಹೋರಾಟ ಮಾಡಿದ್ರು, ಶವವನ್ನ ಎತ್ತಲಿಕ್ಕೆ ಬಿಡಲಿಲ್ಲ. ಅಧಿಕಾರಿಗಳು ಬರ್ಬೇಕು, ಸಚಿವರು ಬರ್ಬೇಕು, ಶಾಸಕರು ಬರ್ಬೇಕು, ಡಿ ಸಿ ಬರ್ಬೇಕು, ಪಟ್ಟು ಹಿಡಿದ್ರು, ಇದೆಲ್ಲ ಆಯ್ತು. ಇದು ಪಾರ್ಟ್ ಒನ್. ಪಾರ್ಟ್ ಟೂಲಿ ಇದರ ನಡುವೆ ಅಲ್ಲಿಯ ಸ್ಥಳೀಯ ಶಾಸಕರಿದ್ದಾರೆ ಹುಲ್ಲಳ್ಳಿ ಸುರೇಶ್. ಹುಲ್ಲಳ್ಳಿ ಸುರೇಶ್ ಅವರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ತಾರೆ ಈ ಸಂದರ್ಭದಲ್ಲಿ. ಡಿಎಫ್ಒ ಅವರನ್ನ ಏಕವಚನದಲ್ಲಿ ಬಾಯಿಗೆ ಬಂದಂತೆ ಹುಲ್ಲಳ್ಳಿ ಸುರೇಶ್ ಅವರು ಡಿ ಸಿ ಅವರನ್ನ ನಿಲ್ಲಿಸ್ಕೊಂಡು ಡಿ ಸಿ ಅವರ ಮುಂದೆ ಏಕವಚನದಲ್ಲಿ ಬಾಯಿಗೆ ಬಂದಂಗೆ ಬೈತಾರೆ. ಏ ಯಾರ ಡಿ ಎಫ್ ಒ ಬರೇ ಇಲ್ಲಿ ಅಂತ ಕರೆದು ಮನ್ಸಿಗೆ ಬಂದಂಗೆ, ದುಡ್ಡು ಯಾರು ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೀಯಾ, ಕೇಳಿದ್ರೆ ರೀಸನ್ ಹೇಳ್ತೀಯಾ ಅಂತ ಈ ತರ ಅಧಿಕಾರ ಯಾವಾಗ್ಲೂ ಇರೋದಿಲ್ಲ, ದರ್ಪ ಮೆರಿಬೇಡ, ಜನರೇ ಸುಪ್ರೀಂ ಇಲ್ಲಿ, ಅದು ಇದು, ಜನ ಶರ್ಟ್ ಪ್ಯಾಂಟ್ ಬಿಚ್ಚಿ ಬಿಡ್ತಾರೆ ನಿಮ್ದು, ಈ ತರದ್ದು ಮಾತುಗಳು ಮಾತಾಡ್ಕೊಂಡು ಹೋಗಿದ್ದಾರೆ. ಆ ಕ್ಷಣಕ್ಕೆ ಅಲ್ಲಿರುವ ಜನರು, ಏ ನಮ್ಮ ಸುರೇಶ್ ಅಣ್ಣ ಹೆಂಗ್ ಮಾತಾಡ್ಬಿಡ್ತು, ಅಧಿಕಾರಿಗಳನ್ನ ಹೆಂಗೆ ಕ್ಲಾಸ್ ತಗೊಂಡ್ಬಿಡ್ತು ಅಂತ ಜನ ಒಂದ್ ಕಡೆ ಚಪ್ಪಾಳೆ, ಶಿಳ್ಳೆ, ಖುಷಿ. ಮತ್ತೊಂದ್ ಕಡೆ ಇದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಾಗ ಆ ಬೇಲೂರು ಭಾಗದಲ್ಲಿ ಹುಲ್ಲಳ್ಳಿ ಸುರೇಶ್ ಅಭಿಮಾನಿ ಬಳಗದವರು ಏ ಫೈರು, ಕಮೆಂಟ್ಗಳಲ್ಲಿ ಫೈರು, ಸುರೇಶ್ ಅಣ್ಣ ಹೆಂಗ್ ಕೂಗಾಡ್ತು, ಹೆಂಗ್ ಮಾಡ್ತು. At the ultimately end of the day Suresh ಅಣ್ಣ ಕೂಗಾಡಿದ್ರೆ ಇಲ್ಲಿಗೆ ಯಾರಿಗೂ ಪರಿಹಾರ ಸಿಗುತ್ತಾ? ಹುಲ್ಲಳ್ಳಿ ಸುರೇಶ್ ಅವರು ಅಧಿಕಾರಿಗಳ ವಿರುದ್ಧ ರೋಷಾಕ್ರೋಶವನ್ನ ಹೊರಹಾಕಿದ ತಕ್ಷಣ ಇದಕ್ಕೆ ಪರಿಹಾರ ಸಿಗುತ್ತಾ? ಈ ಕೂಗಾಟ, ಈ ಹಾರಾಟ, ಈ ಕಿರ್ಚಾಟ ಇಲ್ಲೆಲ್ಲ ಇರ್ಬೇಕಾಗಿರೋದು. ಸದನದಲ್ಲಿ ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ನನ್ನ ಬೇಲೂರು ಭಾಗದಲ್ಲಿ ಅರೆಹಳ್ಳಿ, ಬಿಕ್ಕೋಡು ಈ ಭಾಗದಲ್ಲಿ ಐವತ್ತರಿಂದ ಅರವತ್ತು ಆನೆಗಳು ಬೀಡ್ಬಿಟ್ಟಿದ್ದಾವೆ. ಜನ ತೋಟಕ್ಕೆ ಹೋಗಕ್ಕಾಗ್ತಾ ಇಲ್ಲ, ಕಾರ್ಮಿಕರು ಬಂದು ಕೆಲಸ ಮಾಡಕ್ಕೆ ಒಪ್ಕೊಳ್ತಾ ಇಲ್ಲ, ವರ್ಷಕ್ಕೆ ಒಂದೊಂದು ಸಾವಾಗ್ತಾ ಇದೆ. ನಾನು ಅಧಿಕಾರಕ್ಕೆ ಬಂದಂಗಿಂದ ಮೂರ್ ಜನ ಸತ್ತೋಗಿದ್ದಾರೆ, ನನ್ನ ಕೈಲಿ ಏನು ಮಾಡಕ್ಕಾಗದೆ ಕೈಲಾಗದವ್ರ ತರ ಕೂತಿದ್ದೀನಿ ನಾನು. ನನ್ನ ಕ್ಷೇತ್ರಕ್ಕೆ ಆನೆಗಳಿಂದ ಆನೆ ಹಾವಳಿ ಪರಿಹಾರ ಕಲ್ಪಿಸ್ಕೊಡಿ, ಶಾಶ್ವತವಾದ ಪರಿಹಾರ ಕಲ್ಪಿಸಿ ಅಂತ ಅಲ್ಲಿ ಕೂಗಾಡಬೇಕಾಗಿತ್ತು ಹುಲ್ಲಳ್ಳಿ ಸುರೇಶ್ ಅವರೇ. ಇಲ್ಲಿ ಬಂದು ಯಾರೋ ಒಬ್ರು ಅಧಿಕಾರಿಗಳ ಮೇಲೆ ರೋಷಾವೇಶ ತೋರ್ಸಿದ್ರೆ ನಾಳೆಯಿಂದ ಆನೆಗಳು ಬರತ್ ತಪ್ಪುತ್ತೇನೋ? ನಾಳೆಯಿಂದ Hullahalli Suresh D F O ಆಫೀಸರಿಗೆ ಬೈದ್ ಬಿಡ್ತಾರಪ್ಪ, ನಾವಲ್ಲಿ ಹೋಗಿ ಯಾರಿಗೂ ಏನು ಮಾಡಬಾರ್ದು ಅಂತ ಆನೆಗಳಿಗೆ ಗೊತ್ತಾಗುತ್ತೇನೋ?
ಅಪ್ಪನ ಮನೇಲಿ ಕೊಡ್ತೀಯ ನೀನು?
ಇದು
ಸರ್ಕಾರದ ಕೊಡೋದು ನಮ್ದೇ ದುಡ್ಡು.
ಏ ಹುಷಾರ ಮಾತಾಡು. ಏನೋ ನಾನು ಬೆಳಗ್ಗೆಯಿಂದ ತಡ್ಕೊಂಡಿದ್ದೆ, ಹೇಳ್ತಾ ಇದ್ರಪ್ಪ ಎಲ್ಲ ರೆಡಿ ಮಾಡ್ಕೊಂಡು ಬನ್ನಿ ಅಂತ ಅಂದ್ರೆ, ಸರ್ ನಾನು ಹಾಸನಲ್ಲಿದ್ದೀನಿ ಸರ್, ಹಾಸನಲ್ಲಿದ್ದೀನಿ ಸರ್, ನಾನು ಇದು ಅದು ಇನ್ನೂ ಸಾವು ಅಂತ ಗೊತ್ತಿಲ್ಲ, ಇಲ್ಲ ಇಲ್ಲ ಸಾವು ಅಂತ ಗೊತ್ತಿಲ್ಲ, ಅದು ಆನೆದು ಅಂತ ಗೊತ್ತಿಲ್ಲ, ನಾನು ಅದು ಪೋಸ್ಟ್ ಮಾರ್ಟಮ್ ಮಾಡಬೇಕು.
ಬಂದಿಲ್ಲ
ಆಯಿತು ತಗೊಂಡೋಗಿ ಮಾಡಿಸು, ನೀನು ತಗೊಂಡೋಗಿ ಮಾಡ್ಸ ನೋಡ್ತೀನಿ.
ಆಂಬುಲೆನ್ಸ್ ತಂದ್ಬಿಟ್ಟಿದ್ದೀರಿ ಪೋಸ್ಟ್ ಮಾರ್ಟಮ್ ತಗೊಂಡೋಗ್ತೀನಿ ಅಂತ.
ಆಂಬುಲೆನ್ಸ್ ಬೆಳಿಗ್ಗೆ ಬಂದಾಗಿತ್ತು ಸರ್. ನಾ ಬಿಡ್ದು ಹೋಗಿದ್ರೆ ಪಬ್ಲಿಕ್ ತಗೋಗಾಗೋದು, ಇಲ್ಲೋರಿಗೆ ಬಂದಿತ್ತು ಆಂಬುಲೆನ್ಸ್ ಬಿಡಲಿಲ್ಲ.
ಒಂಬತ್ತು ಗಂಟೆಗೆ ಬಂದಾಗೋಯ್ತು.
ಸಮನ್ವತೆಯಿಂದ ಸಾವುದಾನದಿಂದ ಆದರೆ ಎಲ್ಲ ಕೆಲಸನೂ ಆಗುತ್ತೆ. ನೀನು ಅಧಿಕಾರ ಇದೆ ಅಂತ ದರ್ಪ ಮಾಡಿದ್ರೆ ಪಬ್ಲಿಕ್ ಎಗನೆಸ್ಟ್ ಆದರೆ ಯಾರೂ ಇಲ್ಲ. ಏನೇಳೋ, ಪಬ್ಲಿಕ್ is supreme, ನಿನ್ನ ಗಮನದಲ್ಲಿರಲಿ.
ಬೆಳಿಗ್ಗೆ ಗುದ್ದವ್ರು ಅವ್ರಿಗೆ ಏನು ಮಾಡೋ ತಪ್ಪಿಸ್ಕೊಂಡು ಹೋದ್ರು.
ನಿನಗೆ ನಾಲ್ಕು ಗೋಡೆ ಮಧ್ಯೆ ನೀನು ಅಧಿಕಾರ ಮಾಡ್ತೀಯ, ನಾವು ಪಬ್ಲಿಕ್ಕಲ್ಲಿ ಅಧಿಕಾರ ಮಾಡ್ತೀವಿ, ಗೊತ್ತಿರಲಿ. ಗೊತ್ತಾಯ್ತಾ? ನೀನೇನು ಹೇಳ್ದೆ ಬೆಳಗ್ಗೆ? ಏನ್ರಿ ಹೇಳಿದ್ರೆ? ಪೋಸ್ಟ್ ಮಾರ್ಟಮ್ ಆಗಲಿ ಆಮೇಲೆ ನೋಡೋಣ ಅಂತ ಹೇಳ್ದ?
ಬಂತು.
ಏಯ್ ನನಗೆ ಹೇಳಿರೋದು ನೀನು.
ನಾನು ಹೇಳಿದೆ ನಾನು ಹೇಳಿದೆ
ನಾನು ಫಸ್ಟ್ ಹೋಗ್ರಿ, ಹೋಗಿ ಸಮಾಧಾನ ಮಾಡಿ, ಪಬ್ಲಿಕ್ ಸಮಾಧಾನ ಮಾಡಿ. ಪೊಲೀಸ್ನರು ಇದ್ದಾರೆ ಪಾಪ, ಅವ್ರದ್ದೇನ್ರಿ ಇರುತ್ತೆ ಪೊಲೀಸ್ ಇಲಾಖೆದು, ನೀವು ಹೋಗಿ ಸಮಾಧಾನ ಮಾಡಿ ಅಂತ ಹೇಳಿಲ್ಲ ನಾನು? ನಾನು ಹಾಸನಲ್ಲಿದ್ದೀನಿ ಅಂತ ಹೇಳ್ತೀರಾ, ನಾನು ಎ ಸಿ ಎಫ್ ಕಳಿಸಿದ್ದೀನಿ, ಎ ಸಿ ಎಫ್ ನೋಡ್ತಾರೆ ಅಂತ ಹೇಳ್ತೀರಾ. A C F ಕಳಿಸಿದ್ರಾಗತ್ತಾ?
A C F A C F on the way ಇತ್ತು ಸರ್ ನಂದು ಒಂದು.
ಏ ನೀನು ನೋಡು, ನನ್ನ ಹತ್ರ ನೇರವಾಗಿ ಮಾತಾಡಿರೋದು, ನಾನು ಸುಳ್ಳು ಹೇಳೋದಕ್ಕೆ ನನಗೇನು ಇದಾಗಿಲ್ಲ. ನಾನು ಫೋನ್ ಮಾಡಲಿಲ್ಲ ಅಂದ್ರೆ ನೀವು ಬರ್ತಿದ್ರಾ?
ನಾನು ಬಂದೇ ಬರ್ತೀನಿ ಸರ್.
ಬರ್ತಿದ್ರೇನ್ರಿ? ನನಗೇನೋ ಮೀಟಿಂಗ್ ಇದೆ ಅಂತ ಹೇಳ್ತಾರೆ ನೋಡ್ರಿ.
ಅದೇ.
ಒಂದು ಸಾವಿಲ್ಲ ಆಗಿದೆ, ಇವ್ರಿಗೆ ಮೀಟಿಂಗ್ ಇದೆಯಂತೆ ನೋಡಿ.
ಅದೇ ಮೀಟಿಂಗೇ ಇಂಪಾರ್ಟೆಂಟು ಸರ್.
ನೋಡ್ರಪ್ಪ, ಇವ್ರಿಗೆ ಮೀಟಿಂಗ್ ಇಂಪಾರ್ಟೆಂಟು.
ಇದ್ರೆ ಅವ್ರ ತಾಯಿ ತಂಗಿ ಗಂಗ ಇದ್ರೆ
ಬೇಕಂತೇಳಿ ಒಂದು ನಿಮಿಷ
ಏನಪ್ಪ ನಿನ್ನ ಮೀಟಿಂಗ್ ಇದೆ ನಿನಗೆ,
ಮೀಟಿಂಗೇ ಇಂಪಾರ್ಟೆಂಟು.
ರಾತ್ರಿ ಒಂದು ಕೆಲಸ ಮಾಡು, ಇಲ್ಲಿ ಇದು ನೋಡ್ಕೊಂಡು ನೀನೇ ಇಲ್ಲಿರು, ಆನೆ ಬಂದರೆ ನೀನೇ ಪ್ರಸಾದ ತಗೊಳುವಂತೆ.
ಅವ್ರು ಸತ್ರ ಅವ್ರ ಮಕ್ಳಿಗೆ ಕೆಲಸ ಕೊಡ್ತಾರ,
ಬೇಕಂತ
ನೋಡಿ, ಎಷ್ಟು ಜನಕ್ಕೆಲ್ಲ ಎಷ್ಟು ಬೆಲೆ ಕೊಟ್ಟು ನಿಂತಾರೆ ನೋಡಿ.
ನಾವು ಸತ್ರ ಯಾವ ಕೆಲಸವೂ ಇಲ್ಲ.
ಯಾರು ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಕಳು ನಮ್ಮನ್ನ ನಂಬಿರೋದು.
ಅವ್ರಿಗೆ ಬೆಲೆ ಕೊಡೋ ಎಷ್ಟು ಜನ ಸುಮ್ಮನೆ ನಿಂತಾರೆ ನೋಡಿ, ಅಷ್ಟೇ ನೋಡಿ ಸಾಕು.
ಅಧಿಕಾರಿಗಳು ಸತ್ರೆ ಅವ್ರ ಮಕ್ಳಿಗೆ ಕೆಲಸ ಕೊಡುತ್ತೆ ಸರ್ಕಾರ, ನಾವು ಸತ್ರೆ ಯಾರು ಕೆಲಸ ಕೊಡೋರು?
ಒಬ್ರು ಮಾತಾಡ್ತಾ ಇಲ್ಲ.
ನಮ್ಮ ಮಕ್ಳಿಗೆ ಯಾರು ಅನ್ನ ಹಾಕೋರು?
ಆಯಿತು, ನಾನು ಬಿಟ್ಟು ಹೋಗ್ತೀನಿ, ಅನುಭವಿಸ್ತೀರಾ ನೀವು? ಅನುಭವಿಸ್ತೀರೇನ್ರಿ?
ನಮ್ಮ ಮಕ್ಕಳನ್ನ ನಿಮ್ಮ ಮನೆ ಬಾಗಿಲು ಕಳ್ಸೋದಾ?
ಏನಾಗ್ತೀರಾ? ಕೇಸ್ ಹಾಕ್ತೀರಾ? ಏನು ಕೇಸ್ ಹಾಕ್ತೀರಾ? ಏನಾಗ್ತೀರಾ ಕೇಸ್ನ?
ಯಾರು ಅಂತ ಗೊತ್ತಿಲ್ಲ ಅಂತೀರ ಆ ಟೈಮಲ್ಲಿ.
ಏನು ನಿಮ್ಮ ವೈಯಕ್ತಿಕವಾಗಿ ಏನಾರು ಬಂದಿದ್ದಾರೆ ಅವರು? ಪಬ್ಲಿಕ್ಕಲ್ಲಿ ಇದಾಗಿರುತ್ತೆ ದೊಂಬಿ ಕೇಸು, ಏನೂ ಆಗೋದಿಲ್ಲ. ನೀನು ಶರ್ಟ್ ಪ್ಯಾಂಟ್ ಬಿಚ್ಚುತ್ತಾರೆ, ಗೊತ್ತಿರಲಿ. Public is supreme. ಯಾವ ಕೋಡು ಇರಲ್ಲ ಅದರಲ್ಲಿ, ಯಾವ ಮಿನಿಸ್ಟರ್ ಇರಲ್ಲ, ಯಾವ ಚೀಫ್ ಮಿನಿಸ್ಟರ್ ಇರಲ್ಲ, ಪ್ರೈಮ್ ಮಿನಿಸ್ಟರ್ ಇರಲ್ಲ, ಯಾವ ಅಧಿಕಾರಿನೂ ಇರಲ್ಲ. ಫಸ್ಟ್ ಬಂದು ಸಮನ್ವಯದಿಂದ ಇಲ್ಲಿ ನಿಂತ್ಕೊಂಡು ಪ್ರಾಬ್ಲಮ್ ಸಾಲ್ವ್ ಮಾಡೋದನ್ನ ಕಲ್ತ್ಕೋಬೇಕು. ಅದು ಬಿಟ್ಬಿಟ್ಟು ಅಧಿಕಾರ ಇದೆ ಅಂತ ದರ್ಪ ಮಾಡಬೇಡಿ. ಕಾಲಚಕ್ರ, ನಿಮ್ಮ ದರ್ಪ ನಿಮ್ಮ ನಾಲ್ಕು ಗೋಡೆ ಮಧ್ಯೆ ಇರುತ್ತೆ, ಅದು ಫೀಲ್ಡಿಗೆ ಬರಲೇಬೇಕು. ಅವಾಗ ಪಬ್ಲಿಕ್ ತೋರಿಸ್ತಾರೆ, ಗೊತ್ತಾಯ್ತಾ?
ಹೇಳಿ, ಇವಾಗ ಏನು ಮಾಡ್ತೀರಾ ನೀವು ನೆಕ್ಸ್ಟ್? ಈಗ ಯಾವತ್ತು ಮೀಟಿಂಗ್ ಮಾಡ್ತೀರಾ, ಯಾವತ್ತು ಮಂತ್ರಿಗಳು ಕರೆಸ್ತೀರಾ, ಏನು ಮಾಡ್ತೀರಾ ಹೇಳಿ.
ಅದೇ ಸರ್,
ಪಬ್ಲಿಕ್ಕಿಗೆ ಅಶ್ಯೂರೆನ್ಸ್ ಮಾಡಿ.
ಅದೇ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ
ನಾಳೆ ಬೆಳಗ್ಗೆ ಪಬ್ಲಿಕ್ ನನ್ನ ಹಿಡ್ಕೊಂತಾರೆ.
ರೆಕಾರ್ಡ್ ಮಾಡಿ ಕೇಳಿ ಯಾವಾಗ ಅಂತ ಸುಳ್ಳು ಹೇಳ್ತಾರೆ ಆಮೇಲೆ.
ಡೇ ಆಫ್ಟರ್ ಟುಮಾರೋ ತಾವು ಹೇಳಿದ್ರಲ್ಲ ಸರ್, ಆ ರೀತಿಯಲ್ಲಿ ಒಂದು ಪ್ರೀ ಪ್ರೀ ಮೀಟಿಂಗ್ ಮಾಡೋಣ.
ಹ್ಞೂ.
ಎಲ್ಲ ಪಾಯಿಂಟ್ಸ್ ಎಲ್ಲ ನಾವು ನೆಕ್ಸ್ಟು ಏನೇನು ಆಗಬೇಕೋ ಈ ಜ ಈ ಈ ಈ ಬಾ ಈ ಭೂಭಾಗಕ್ಕೆ ಅದೆಲ್ಲ ನಾವು ಮಾಡೋಣ ಸರ್. ಅದಾಗಿನ ಮೇಲೆ ಮಂತ್ರಿಗೆ ಮಾನ್ಯ ಫಾರೆಸ್ಟ್ ಮಿನಿಸ್ಟರ್ ಅವರು ಬರ್ತಾರೆ. ಟ್ವೆಂಟಿ ಸೆವೆಂತ್ ಟ್ವೆಂಟಿ ಏಯ್ತ್ ಆಗಿನ ಮೇಲೆ ಬರ್ತೀನಿ ಅಂತ ತಮಗೆ ಹೇಳಿದರು ಇಲ್ಲಿನೇ. ಅದಾಗಿನ ಮೇಲೆ ನಾವು ಆ ಆ ದಿವಸ ಮತ್ತೆ ಮೀಟಿಂಗ್ ಮಾಡಿ ಕಂಪ್ಲೀಟಾಗಿ long term strategies, short term strategies ಎಲ್ಲ ಮುಂದಕ್ಕೆ ಹೋಗೋಣ ಸರ್. ನಾವೇನು ವೆಯ್ಟ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು ಬೇಡ. ತಾವು ಹೇಳ್ತಾ ಇದ್ರು.
ಒಬ್ಬ ರಾಜಕಾರಣಿಯಾಗಿ ಓರ್ವ ಸರ್ಕಾರಿ ಅಧಿಕಾರಿಯನ್ನ ಜನರ ನಡುವೆ ನೀವು, ಹೌದು ನಾನಿಲ್ಲಿ ಅಧಿಕಾರಿಯನ್ನ ಡಿಫೈನ್ ಮಾಡ್ತಾ ಇಲ್ಲ, ಯಾರೋ ಡಿ ಎಫ್ ಒ ಬಹಳ ಸಾಚ, ಇವ್ರು ಬಹಳ ಒಳ್ಳೆಯವರು, ಅವ್ರು ನಮ್ ದೊಡ್ಡಪ್ಪನ ಚಿಕ್ಕಪ್ಪನ ಮಕ್ಕಳಲ್ಲ, ಡಿ ಎಫ್ ಒನ ನಾನು ಡಿಫೈನ್ ಮಾಡ್ತಾ ಇಲ್ಲ. ಬದಲಾಗಿ ಓರ್ವ ಜನಪ್ರತಿನಿಧಿಯಾಗಿ ಹುಲ್ಲಳ್ಳಿ ಸುರೇಶ್ ಅವರೇ, ನಿಮ್ಮ ಜವಾಬ್ದಾರಿ ಏನು, ನೀವು ಮಾಡ್ಬೇಕಾಗಿದ್ದೇನು? ಬದಲಾಗಿ ಓರ್ವ ಅಧಿಕಾರಿ ರೀ, I A S cadre ರೀ ಅವರು, D F O Saurabh diploma engineering ಆಯ್ತದ ಮಾಡ್ಕೊ ಬಂದ್ಬಿಟ್ಟು ಒಬ್ಬ I I A S cadre ಅಧಿಕಾರಿಯನ್ನ ನೀವು ನಡುರಸ್ತೆಯಲ್ಲಿ ನಿಂತ್ಕೊಂಡು ನಿಮ್ಮಪ್ಪ ದುಡ್ಡು ಕೊಡ್ತಾನ, ನಿಮ್ಮಪ್ಪನ ಮನೆಯಿಂದ ದುಡ್ಡು ತಂದು ಕೊಡ್ತೀಯಾ ಅಂದ್ರೆ ಅವ್ನ ಆ ಕಡೆಯಿಂದ ತಿರುಗಿಸಿಲ್ಲ, ನಿಮ್ಮಪ್ಪನ ಮನೆಯಿಂದ ಕೊಡ್ತಾನ ಅಂತ ಕೇಳಿದ್ರೆ ಏನ್ರಿ ಉಳಿತಾ ಇತ್ತು ನಿಮ್ದು? ಶಾಸಕರದ್ದೇನು ಉಳಿತಾ ಇತ್ತು ಅಲ್ಲಿ? ಯಾರೋ ತಂದೆ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ ತಂದೆ ಬಗ್ಗೆ ನೀವು ಯೋಚನೆ ಮಾಡ್ಬೇಕಲ್ಲ ನಾವು. ಐವತ್ತರವತ್ತು ಜನ ಹಿಂದ್ಗಡೆ ನಿಲ್ಲಿಸ್ಕೊಂಡು ಜನ ನಿನ್ ಬಟ್ಟೆ ಬಿಚ್ಚಿಬಿಡ್ತಾರೆ ಹಂಗೆ ಹಿಂಗೆ ಅಂತ ಪ್ರವೋಕ್ ಮಾಡ್ತಾ ಇದ್ದೀರಾ ನೀವು ಜನರನ್ನ ಅಲ್ಲಿ. ನಾಳೆ ದಿವಸ ಯಾವ್ದೋ ಆನೆ ದಾಳಿ ಮತ್ತೊಂದು ಇನ್ನೊಂದು ಆದಾಗ ಅರಣ್ಯಾಧಿಕಾರಿಗಳ ಮೇಲೆ ಜನ ಮುಗಿಬಿದ್ದು ಅವ್ರ ಮೇಲೆ ಹಲ್ಲೆ ಮಾಡ್ಲಿ ಅಂತ ಪ್ರವೋಕ್ ಮಾಡ್ತಾ ಇದ್ದೀರಾ ಶಾಸಕರೇ. ಇದುವರೆಗೂ ಮನವಿ ಕೊಟ್ಟಿದ್ದೀರಿ, ಒಪ್ಕೊಳ್ತೀನಿ ನಾನು. ಸದನದಲ್ಲಿ ಯಾವಾಗ್ಲೂ ಒಂದ್ಸಲಿ ಮಾತಾಡಿದ್ದೀರಿ, ಒಪ್ಕೊಳ್ತೀನಿ ನಾನು. At the end of the day result ಏನು? What is the result? ರೀ, ಬೀದಿಲಿ ಹೋಗೋ ಒಬ್ಬ ದಾಸ ಏನು ಲೆಟರ್ ಬರ್ಕೊಡ್ತಾನ್ರಿ, ನಮ್ ಭಾಗದಲ್ಲಿ ಆನೆಗಳ ಹಾವಳಿ ಜಾಸ್ತಿ ಇದೆ, ನನ್ ಮನ್ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡಕ್ ಆಗ್ತಾ ಇಲ್ಲ, ಮನ್ ಮನೆಗೆ ಹೋಗಿ ನಾನು ಶಂಕ ಊದಕ್ ಆಗ್ತಾ ಇಲ್ಲ, ಪರಿಹಾರ ಕಲ್ಪಿಸಿ ಅಂತ ಬೀದಿಲಿ ಹೋಗೋ ಒಬ್ಬ ದಾಸ ಏನು ಕೂಡ ಲೆಟರ್ ಬರ್ಕೊಡ್ತಾನೆ. As A M L A ಬೇಲೂರಿನ ಜನ ನಿಮ್ಮನ್ನ ಗೆಲ್ಲಿಸ್ಕೊಂಡಿದ್ದಾರಲ್ಲ, ಅವರಿಗೆ ಜನಪ್ರತಿನಿಧಿ ಆಗಿದ್ದೀರಲ್ಲ ನೀವು, ನಿಮ್ಮ ಶ್ರಮ ಏನು? ಇದುವರೆಗೂ ಆನೆ ಹಾವಳಿ ತಡೆಯುವ ನಿಟ್ಟಿನಲ್ಲಿ ಹುಲ್ಲಳ್ಳಿ ಸುರೇಶ್ ಅವರ ಪಾತ್ರವೇನು ಅಂತ ಪ್ರಶ್ನೆ ಮಾಡಿದಾಗ ಸಿಗುವ ಉತ್ತರ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ನಾನು ಸಲ್ಲಿಸ್ತೀನಿ ನಾಳೆ. ಬೇಲೂರಲ್ಲಿ ಓಡಾಡ, ಬಸ್ ಸ್ಟ್ಯಾಂಡ್ ಓಡಾಡ ಹುಡುಗರುಗಳು ಮನವಿ ಪತ್ರ ಸಲ್ಲಿಸ್ತಾರೆ ನಾಳೆ. ರಿಸಲ್ಟ್ ಬೇಕ್ರಿ, ರಿಸಲ್ಟ್. ಇದೇ ಜನವರಿ ಐದನೇ ತಾರೀಕು, I think so, if I am not wrong, ಜನವರಿಯಲ್ಲಿ ಇದೇ ರೀತಿ ಆನೆ ದಾಳಿ ಆದಾಗ ಇದೇ ತರ ನೀವು ಅರಣ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರ ಹಾಕಿದ್ರಿ, ಪರಿಣಾಮ ಏನಾಯ್ತು? What is the result? ಬಾಯಿಗೆ ಬಂದಂಗೆ ಅಧಿಕಾರಿಗಳನ್ನ ಬೈದ್ಬಿಟ್ಟು ಹೀರೋ ಆಗ್ಬಿಡುದು.
ಆ ಅರೆಹಳ್ಳಿ ಬಿಕ್ಕೋಡ್ ಭಾಗದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಕಾಡಾನೆಗಳಿದ್ದವು. ಈಗ ಅವೆಲ್ಲ part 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 ಆಗ್ಬಿಟ್ಟಿದ್ದಾವೆ, ತಮ್ಮ ತಮ್ಮದೇ ಗುಂಪುಗಳು ಮಾಡ್ಕೊಂಡಿದ್ದಾವೆ. ಐವತ್ತು ಆನೆಗಳು ದಾಳಿ ಮಾಡ್ಬೇಕು ಅಂತ ಬರೋದಲ್ಲ, ಸುಮ್ನೆ ರಸ್ತೆಯಲ್ಲಿ ನಡ್ಕೊಂಡು ಹೋದ್ರೆ ಸಾಕು. ಜಸ್ಟ್ ಒಂದು ತೋಟದೊಳಗಡೆ ಹಿಂಗೆ ನಡ್ಕೊಂಡು ಹೋದ್ರೆ ಎಕರೆಗಟ್ಲೆ ತೋಟ ಜಮೀನು ಹಾಳಾಗೋಗುತ್ತೆ. ಇದಕ್ಕೆ ಶಾಶ್ವತ ಪರಿಹಾರ ಬೇಕಲ್ಲ. ಎಸ್, ನೀವ್ ಹೇಳ್ಬೋದು ರಾಜ್ಯದಲ್ಲಿ ನಮ್ ಸರ್ಕಾರ ಇಲ್ಲ, ನನ್ನ ಮನವಿಗೆ ಸ್ಪಂದಿಸ್ತಾ ಇಲ್ಲ. ಬ್ಯಾಡ್ರಿ, ರಾಜ್ಯ ಸರ್ಕಾರ ನಿಮ್ಗೆ ಸ್ಪಂದಿಸ್ತಾನೆ ಇಲ್ಲ ಅಂತಾನೆ ಭಾವಿಸೋಣ. ಕೇಂದ್ರದಲ್ಲಿ ಯಾರ್ದು ಸರ್ಕಾರ ಇರೋದು? ಬಿಜೆಪಿ ಸರ್ಕಾರ ಇದೆ ತಾನೇ ಕೇಂದ್ರದಲ್ಲಿ. ಹೋಗ್ರಿ ಡೆಲ್ಲಿಗೆ, ಫ್ಲೈಟ್ ಫ್ರೀ ಕೊಡಲ್ವಾ ನಿಮಗೆ? ಡೆಲ್ಲಿಗೆ ಹೋಗಿ ವರಿಷ್ಠರು ಭೇಟಿ ಮಾಡಿ ರಾಜ್ಯ ಸರ್ಕಾರದಿಂದ ಆಗದೆ ಇರೋದನ್ನ ನಾನು ಕೇಂದ್ರ ಸರ್ಕಾರದಿಂದ ತಗೊಬಂದಿದ್ದೀನಿ, ಬ್ಯಾರಿಕೇಡ್ ಹಾಕಿಸ್ತಿದೀವಿ, ರೈಲ್ವೆ ಬ್ಯಾರಿಕೇಡ್ ಹಾಕ್ಸಿದೀನಿ, ಅಥವಾ ಆನೆ ಕಾರಿಡಾರ್ ಮಾಡಿಸ್ತಾ ಇದ್ದೀನಿ ಬೇಲೂರಲ್ಲಿ, ಯಾರು ಮಾಡಕ್ಕಾಗದೇ ಇರೋದು ನಾನ್ ಮಾಡಿದ್ದೀನಿ ಅಂತ ಆ ಕೂಗಾಡಿ. ನಾವು ಹೇಳ್ತೀವಿ ಇಲ್ಲಿ, ಏಯ್ ರಾಜ್ಯ ಸರ್ಕಾರ ಸ್ಪಂದಿಸ್ತೋದ್ರು ಆ ಬೇಲೂರು ಶಾಸಕರವರೆಲ್ಲ ಕೇಂದ್ರದಿಂದ ಹೋಗಿ ತಗೊಂಬಂದ್ರು ರೀ, ಯಾರು ಮಾಡಕ್ಕಾಗಿಲ್ವಲ್ರಿ ಅಂತ ನಾವ್ ಹೇಳ್ತೀವಾಗ. ಅದ್ರ ಬದಲು ಬೇಲೂರಲ್ಲಿ ಸಿಕ್ ಸಿಕ್ಕ ಅಧಿಕಾರಿಗಳೆಲ್ಲ ಬೈಕೊಂಡು ಓಡಾಡ್ಬಿಡೋದು, ಇದೇ ಸಾಧನೆ ಅಂತ ತೋರಿಸ್ಬಿಡೋದು. ಅದ್ಯಾವ್ದೋ ಒಂದು ಜಾಹೀರಾತು ಬರೋದ್ರಿ ನಮ್ಗಾಗ, ನಾವೆಲ್ಲ ಕಾಲೇಜಲ್ಲಿ ಇದ್ದಾಗ ಸೆಂಟ್ರ್ ಫ್ರೂಟು ಸೆಂಟ್ರ್ ಫ್ರೆಶ್ದು ನಾಲಿಗೆಗೆ ಹಾಕಿ ಲಗಾಮ್ ಅಂತ ಒಂದು ಜಾಹೀರಾತು ಬರೋದು. ಅದ್ ಯಾವ್ದಾದ್ರು ಒಂದು ಚಾಕ್ಲೇಟ್ ಇದ್ರೆ ತಂದಿವ್ರ ಕೈ ಕೊಡ್ಬೇಕು, ದಯವಿಟ್ಟು ನಾಲಿಗೆಗೆ ಲಗಾಮ್ ಹಾಕೊಳ್ಳಿ ಶಾಸಕರೇ ಅಂತ. ನಾನು ಮತ್ತೊಮ್ಮೆ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ, ಅಧಿಕಾರಿಗಳು ಯಾರೋ ಮಾಡೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಅರಣ್ಯ ಇಲಾಖೆಯವ್ರದ್ದು ಲೂಪ್ ಹೋಲ್ ಇರಬಹುದು, ಅರಣ್ಯ ಇಲಾಖೆಯವ್ರದೇ ತಪ್ಪು ಅಂತ ಭಾವಿಸೋಣ. ಮೊನ್ನೆ ಮೊನ್ನೆ ನಮ್ಮ ವಾಹಿನಿಯು ಸೇರಿದಂತೆ ಎಲ್ಲ ಕಡೆ ಸುದ್ದಿ ಆಯ್ತು, ಎಲ್ಲ ಕಡೆ ಸುದ್ದಿ ಆಯ್ತು. ಬೆಳ್ಳವರ ಗ್ರಾಮಕ್ಕೆ ಒಂಟಿ ಸಲಗ ಎಂಟ್ರಿ ಕೊಟ್ಟಿದೆ, ಇಲ್ಲೆಲ್ಲ ಸುತ್ತಾಡ್ತಾ ಇದೆ ಅಂತ ನಾವು ಸುದ್ದಿ ಮಾಡಿದ್ವಲ್ರಿ, ನೀವು ಓದಿದ್ರಲ್ರಿ. ಅರಣ್ಯ ಇಲಾಖೆಯರಾಗಿರಬಹುದು, ಸ್ಥಳೀಯ ಜನಪ್ರತಿನಿಧಿಯಾಗಿ ನೀವಾಗಿರಬಹುದು, ಅವತ್ತೇ ಎಚ್ಚೆತ್ಕೊಂಡಿದ್ರೆ ಇವತ್ತಿ ಸಾವು ಸಂಭವಿಸ್ತಾ ಇರ್ಲಿಲ್ಲ. ಏನ್ ಮಾಡಿದ್ರೆ ನೀವು ಅವತ್ತು? ನಿಮ್ಮ ಪಾತ್ರ ಏನು ಸಾರ್? ಆನೆ ಹಾವಳಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಏನ್ ಮಾಡ್ತಾ ಇದ್ದೀರಿ ಸಾರ್? ಅಧಿಕಾರಿಗಳ ಮುಂದೆ ಕೂಗಾಡ್ಬಿಟ್ರೆ ಆನೆ ಎದುರ್ಕೊಂಡು ಹೋಗ್ತಾವ ಸಾರ್? ಉತ್ತರ ಕೊಡ್ಬೇಕಲ್ಲ ಶಾಸಕರ. ಫೈರ್ ಹಾಕೊಂಡು ಸುರೇಶ್ ಅಣ್ಣ ಕೂಗಾಡ್ಬಿಡ್ತು, ಸುರೇಶ್ ಅಣ್ಣ ಅಧಿಕಾರಿಗಳನ್ನ ಕ್ಲಾಸ್ ತಗೊಂಡ್ಬಿಡ್ತು. What is the use? ಏನಿದ್ರಿಂದ use ಏನು? ಇನ್ನಾದ್ರೂ ಶಾಸಕರು ಎಚ್ಚೆತ್ಕೊಳ್ತೀವಿ. ಅವ್ರು ಮಾತಾಡ್ಬೇಕಾದ್ರೆ ಬಹಳ ಚೆನ್ನಾಗಿ ಮಾತಾಡಿದ್ರು. ಕೆಲವು ಸಾಲುಗಳು ನನಗೆ ಬಹಳ ಇಷ್ಟ ಆಯ್ತು ಶಾಸಕರು ಮಾತಾಡ್ಬೇಕಾದ್ರೆ. ಅಧಿಕಾರ ಇದೆ ಅಂತ ದರ್ಪ ತೋರಿಸ್ಬೇಡಿ, ಕಾಲಚಕ್ರ ತಿರುಗ್ತಾ ಇರತ್ತೆ, ನಿಮ್ಮ ಟೈಮ್ ಬಂದಾಗ ನೀವು ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ ಅಂತ ಅಧಿಕಾರ ಹೇಳ್ತಾ ಇದ್ರು ಅಧಿಕಾರಿಗೆ ಶಾಸಕರು. ದಯವಿಟ್ಟು ಏನ್ ಹೇಳ್ತಾ ಇದ್ದೀರಿ ಅದು ನಿಮಗೂ ಅನ್ವಯಿಸುತ್ತೆ ಅನ್ನೋದನ್ನ ಪಾಪ ಶಾಸಕರು ಅರ್ಥ ಮಾಡ್ಕೊಬೇಕಲ್ಲ. ಇಲ್ಲಿ ಕಾಲಚಕ್ರ ತಿರುಗ್ತಾ ಇರುತ್ತೆ, ನಿಮ್ಗೂ ಟೈಮ್ ಬರುತ್ತೆ, ಅಧಿಕಾರ ಇದೆ ಅಂತ ದರ್ಪ ಮಾಡಬೇಡಿ, ನೀವು ತಿಳ್ಕೊಬೇಕಲ್ಲ ಶಾಸಕರೇ.
ಆ ನಾವು ಇಲ್ಲಿ ನೀವು ಎಂತದು ಹೇಳ್ತಾ ಇದ್ರು, ನೀವು ನಾಲ್ಕು ಗೋಡೆ ಮಧ್ಯೆ ಎಸಿಲಿ ಇರ್ತೀರಿ, ನಾವು ಜನಗಳ ನಡುವೆ ಅಧಿಕಾರ ನಡೆಸರ್ ನಾವು. ಸ್ವಾಮಿ ಅಧಿಕಾರ ನಡೆಸ್ತಾ ಇದ್ದೀರಿ ನೀವು, ಅದೇ ಆಗಿರೋ ತಪ್ಪು. ಅಧಿಕಾರ ಮಾಡಬೇಡಿ, ಸೇವೆ ಮಾಡ್ರಿ. ಜನ ಕೊಟ್ಟಿರೋ ಭಿಕ್ಷೆ ಓಟು, ಜನ ಕೊಟ್ಟಿರೋ ಮತ, ಅದರಿಂದ ಗೆದ್ದಿರೋದು ನೀವು. ಬಂದು ನಮ್ಮನ್ನ ರೂಲ್ ಮಾಡಿ ನಮ್ಮನ್ ಮೇಲೆ ಅಧಿಕಾರ ಚಲಾಯಿಸಿ ಅಂತ ನಿಮಗೆ ಕೊಟ್ಟಿಲ್ಲ ಯಾರು. ಸೇವೆ ಮಾಡಕ್ ಅವಕಾಶ ಕೊಟ್ಟಿದ್ದಾರೆ, ಸೇವೆ ಮಾಡಿ. ಅಧಿಕಾರಿಗಳನ್ನ ಬೈಕೊಂಡು ಓಡಾಡಬೇಡಿ. ಇವೆಲ್ಲವನ್ನೂ ಮಾಡಕ್ಕಿಂತ ಮುಂಚೆ ದಯವಿಟ್ಟು ಯಾರು ಹುಲ್ಲಳ್ಳಿ ಸುರೇಶ್ ಅವರ ಅಭಿಮಾನಿಗಳು, ಹುಲ್ಲಳ್ಳಿ ಸುರೇಶ್ ಫಾಲೋವರ್ಸು, ಮತ್ತೊಬ್ರು ಇನ್ನೊಬ್ರು ಯಾರ್ಯಾರು ನೀವೆಲ್ಲ ಸುರೇಶ್ ಅಣ್ಣ ಚೆನ್ನಾಗಿ ಬೈದ್ರು, ಸುರೇಶ್ ಅಣ್ಣ ಚೆನ್ನಾಗಿ ಬೈತು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದೀರೋ, ದಯವಿಟ್ಟು ಪ್ರಶ್ನೆ ಮಾಡಿ. ಬೇಲೂರಿನ ಜನ ಪ್ರಶ್ನೆ ಮಾಡಿ. ಇಲ್ಲಿವರೆಗೂ ಹುಲ್ಲಳ್ಳಿ ಸುರೇಶ್ ಅವರು ಆನೆ ಹಾವಳಿಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ, ಕಡಿದು ಗುಡ್ಡೆ ಹಾಕಿರ್ತಕ್ಕಂಥದ್ದು ಏನು ಅನ್ನೋದನ್ನ ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡ್ಬೇಕಲ್ಲ ಈ ಸಂದರ್ಭದಲ್ಲಿ. ಆ ನೌಕರರ ಸಂಘ ಅಂತ ಬೇರೆ ಐತೊಂದು. ಹಿಂದೆನೂ ಯಾರ ಕೃಷ್ಣೇಗೌಡರು ಅಂತ ಅಧ್ಯಕ್ಷರಾಗಿದ್ರು, ಈಗಲೂ ಕೃಷ್ಣೇಗೌಡರು ಅಂತಾನೆ ಯಾರು ಅಧ್ಯಕ್ಷರಾಗಿದ್ದಾರೆ. ರೀ, ಒಬ್ರು ಜನಪ್ರತಿನಿಧಿಗಳು ಡಿಪ್ಲೊಮಾ ಮಾಡ್ಕೊಂಡಿರೋರು ಬಂದ್ಬಿಟ್ಟು I A S ಮಾಡಿರೋ ಒಬ್ಬ ಅಧಿಕಾರಿಯನ್ನ ನಡು ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ಬಾಯಿಗೆ ಬಂದಂಗೆ ಬೈತಾರೆ, ಅವ್ರಿಗೊಂದು ಕನಿಷ್ಠವಾದಂತ ಗೌರವ ಕೊಡೋದಿಲ್ಲ ಅನ್ನೋದಾದ್ರೆ, ನೀವು ನೌಕರರ ಸಂಘ ಇಟ್ಕೊಂಡು ನೌಕರರ ಪರವಾಗಿ ನಿಲ್ಲೋದಿಲ್ಲ ಅನ್ನೋದಾದ್ರೆ ಯಾಕಿರ್ಬೇಕು ಸಂಘ? ಜೆ ಡಿ ಎಸ್ ಕಾಂಗ್ರೆಸ್ ಅವ್ರನ್ನ ಒಂದ್ಗೂಡಿಸ್ಕೊಂಡು ರಾಜಕಾರಣ ಮಾಡಕ್ ಬೇಕೆ ನಿಮಗೆ? ಮನ್ ಮನೆಗೆ ಹೋಗ್ಬಿಟ್ಟು ಹಣ ಹೆಂಡ ಹಂಚ್ಬಿಟ್ಟು ಗೆದ್ದು ಬಂದ್ಬಿಟ್ರೆ ಆಗೋಗ್ಬಿಡ್ತಾ? ನೌಕರರ ಸಂಘದ ಅಧ್ಯಕ್ಷರುಗಳು, ನೌಕರರ ಸಂಘದ ಪದಾಧಿಕಾರಿ ಈ ಬಗ್ಗೆ ಮಾತಾಡ್ಬೇಕು. ಏ ಅವ್ರು ಕೇಂದ್ರ ಸರ್ಕಾರದ ಅಧಿಕಾರಿ ಅದಕ್ಕೆ ಸುಮ್ಮನಿದೀವಿ ಅಂತಂದ್ರೆ ರಾಜ್ಯ ಸರ್ಕಾರದವ್ರು ಮಾತಾಡ್ದಾಗ್ಲೂ ರಾಜ್ಯ ಸರ್ಕಾರದ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳ ಆವಾಜ್ ಹಾಕ್ದಾಗ್ಲೂ ನೀವೇನ್ ಕಡ್ದು ಗುಡ್ಡೆ ಹಾಕಿದ್ದೀರಿ ಅನ್ನೋದು ನೋಡಿದೀವಿ ನಾವು. ಜವಾಬ್ದಾರಿ ನಿಮ್ದಲ್ವೇನ್ರಿ? ಪ್ರತಿಭಟನೆ ಮಾಡ್ರಿ. ನಾಲ್ಕು ಜನ ಯಾರು ಇಂಥ ಜನಪ್ರತಿನಿಧಿಗಳು ಅಧಿಕಾರಿಗಳನ್ನ ಹೀನಮಾನವಾಗಿ ನಡುರಸ್ತೆಯಲ್ಲಿ ನಿಂತ್ಕೊಂಡು ಬೈಬೇಕಾದ್ರೆ ಪ್ರಶ್ನೆ ಮಾಡ್ರಿ. ನಾಳೆ ಇನ್ನೊಬ್ರು ಜನಪ್ರತಿನಿಧಿ ಮಾತಾಡ್ಬೇಕಾದ್ರೆ ನಾಲ್ಗೆ ಹರಿ ಬಿಡ್ಬೇಕಾದ್ರೆ ಯೋಚನೆ ಮಾಡ್ತಾರ ಒಂದ್ಸಲಿ, ಏ ಇವ್ರದ್ದು ಒಂದ್ ಸಂಘಟನೆ ಇದೆಯಪ್ಪ, ನಾವು ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಇರ್ಬೇಕು ಅಂತ. ಸಿಕ್ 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 ಅಧಿಕಾರಿಗಳನ್ನು ಬೈಕೊಂಡು ಓಡಾಡ್ಬಿಟ್ರೆ ಸಮಸ್ಯೆ ಪರಿಹಾರ ಆಗುತ್ತಾ? ಸಮಸ್ಯೆಗಳು ಸರಿ ಆಗುತ್ತಾ? ಪ್ರಶ್ನೆ ಮಾಡೋರು ಯಾರು ಇಲ್ವಾ ಈ ಬಗ್ಗೆ? ಯಾರಿಗೂ ತಪ್ಪು ಅನ್ನಿಸ್ತಾ ಇಲ್ವಾ? ಅಂಡ್ ಅಟ್ the end ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅರಣ್ಯ ಅಧಿಕಾರಿಗಳ ತಪ್ಪಿರಬಹುದು, ಅರಣ್ಯ ಅಧಿಕಾರಿಗಳ ಲೂಪ್ ಹೋಲ್ ಇರಬಹುದು, ಅರಣ್ಯ ಅಧಿಕಾರಿಗಳಿಂದಲೇ ಈ ಸಾವು ಸಂಭವಿಸಿರಬಹುದು ಅಂತಾನೆ ಭಾವಿಸೋಣ. ಬಟ್ ನೀವು ನಡು ರಸ್ತೆ ನಿಲ್ಲಿಸ್ಕೊಂಡು ಒಬ್ಬ I A S cadre ಅಧಿಕಾರಿಯನ್ನ ಬೈದಾಕ್ಷಣಕ್ಕೆ ಅದಕ್ಕೆ ಪರಿಹಾರ ಸಿಗೋದಿಲ್ಲ. ಇಲ್ಲಿ ಅರಣ್ಯ ಇಲಾಖೆಗಿಂತ ಹೆಚ್ಚಿನ ಪಾತ್ರ ಇರ್ತಕ್ಕಂಥದ್ದು ಹುಲ್ಲಳ್ಳಿ ಸುರೇಶ್ ಅವ್ರ ಮೇಲೆ. ಆ ಕ್ಷೇತ್ರದ ಜನ ನಮ್ಮ ಪರವಾಗಿ ಧ್ವನಿ ಎತ್ತಿರಿ ಅಂತ ನಿಮ್ಮನ್ನ ವಿಧಾನಸೌಧಕ್ಕೆ ಕಳಿಸಿದ್ದಾರೆ. ಜವಾಬ್ದಾರಿ ಇರೋದು ನಿಮ್ಮ ಮೇಲೆ. ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಬೇಲೂರಿಗೆ ಆನೆಗಳ ಹಾವಳಿ ಹೆಚ್ಚಾಗಿರ್ಬೇಕಾದ್ರೆ ಏನ್ ಶಾಶ್ವತ ಪರಿಹಾರ ಕಲ್ಪಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನೀವು ಇದ್ ಮಾಡ್ಬೇಕ್ರಿ.
ಜೆಡಿಎಸ್ ಬಿಜೆಪಿ ಮೈತ್ರಿ ಮಾಡ್ಕೊಂಡಿದ್ದೀರಿ. ಇವತ್ತು ನಮ್ಮ ಜಿಲ್ಲೆಯವರೇ ಆದ ಕುಮಾರಸ್ವಾಮಿ ಅವರು ಕೇಂದ್ರ ಸರ್ಕಾರದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ಮೋದಿ ಅವ್ರ ಜೊತೆ ಬಹಳ ಆಪ್ತ ವಲಯದಲ್ಲಿ ಕಾಣಿಸ್ಕೊಳ್ತಾರೆ. ಯಾವತ್ತು ಕುಮಾರಸ್ವಾಮಿ ಅವ್ರ ಹತ್ರಕ್ಕೆ ಹೋಗ್ಬಿಟ್ಟು ಒಂದು ಮನವಿ ಕೊಟ್ರೇನ್ರಿ ನೀವು? ಕುಮಾರಸ್ವಾಮಿ ಅವರು ದೇವೇಗೌಡರನ್ನ ಇಟ್ಕೊಂಡು ಹೋಗ್ಬಿಟ್ಟು ಡೆಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ಕೇಂದ್ರ ನಾಯಕರನ್ನ ಮತ್ತೊಬ್ರನ್ನ ಇನ್ನೊಬ್ರನ್ನ ಭೇಟಿ ಮಾಡಿ ಇದಕ್ಕೊಂದು ಪರಿಹಾರ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು ಬಿಟ್ಬಿಟ್ಟು ಅಧಿಕಾರಿಗಳಿಗೆ ಆವಾಜ್ ಹಾಕ್ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ ಫ್ಯಾನ್ ಪೇಜ್ಗಳಲ್ಲಿ ವಿಡಿಯೋ ಹರಿಬಿಟ್ಕೊಂಡು ಪೋಸ್ಟ್ ತೋರಿಸ್ಕೊಂಡ್ರೆ ಆನೆ ಹಾವಳಿ ಕಡಿಮೆ ಆಗೋದಿಲ್ಲ. ಮತ್ ನಾಳೆ ನಾಡಿದ್ದು ಆಚೆ ನಾಡಿದ್ದು ನಾಡಿದ್ದು ಯಾವತ್ತೊಂದ್ ದಿವಸ ಮತ್ತಿಂತದೇ ಘಟನೆ ಮರುಕಳಿಸಬಹುದು. ಮತ್ತೆ ಬಂದು ಆವಾಜ್ ಹಾಕ್ತೀರಿ, ಮನೆಗೆ ಹೋಗಿ ಮಂಕತ್ತೀರಿ, ರಿಸಲ್ಟ್ ಏನು ಸಿಗಲ್ಲ. ಹುಲ್ಲಳ್ಳಿ ಸುರೇಶ್ ಅವರೇ ಹೇಳಿದಂತೆ ಅಧಿಕಾರ ಇದೆ ಅಂತ ದರ್ಪ ಮಾಡಬಾರ್ದು. ಕಾಲಚಕ್ರ ತಿರುಗ್ತಾ ಇರುತ್ತೆ, ಜನ ಉತ್ತರ ಕೊಡ್ತಾರೆ. ನೀವೇ ಹೇಳಿದ ಪದ ಅರ್ಥ ಅಲ್ಟಿಮೇಟ್ ಇಲ್ಲಿ ಜನರೇ ಸುಪ್ರೀಂ, ಜನರೇ ಸುಪ್ರೀಂ. ಇಲ್ಲಿ ಎಲ್ಲನೂ ನೋಡ್ತಾ ಇದ್ದಾರೆ. ಪಾಪ ಅವತ್ತು ಆಲೂರು ಸಕಲೇಶ್ಪುರದಲ್ಲಿ ಕಾಡಾನೆ ಹಾವಳಿ ಇದ್ದಾಗ ಬೇರೆ ಶಾಸಕರುಗಳು ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಏ ನಮ್ ಭಾಗದಲ್ಲಿಲ್ಲ, ಸಕಲೇಶ್ಪುರಕ್ಕೆ ಸೀಮಿತ. ಇವತ್ತು ಬೇಲೂರಿಗೆ ಬಂದಿದೆ, ನಾಳೆ ಇನ್ನೊಂದ್ ಕಡೆಗೆ ಬರುತ್ತೆ, ನಾಳೆ ಮತ್ತೊಂದ್ ಕಡೆ ಬರುತ್ತೆ. ಯಾರು ಸೃಷ್ಟಿ ಮಾಡಿದ್ದಿ ಘಟನೆಗಳನ್ನ? ಯಾರಿಂದ ಆಗಿದ್ದಿ ಬೆಲ್ಲವು? ಅಕ್ರಮವಾಗಿ ಯಾರ್ಯಾರಿಗೆ ಲೇಔಟ್ ಮಾಡಕ್ಕೆ ಜಾಗ ಕೊಟ್ಕೊಂಡಿದ್ದೀರಿ? ಯಾವ್ಯಾವ ಲೇಔಟ್ ಇಂದ ಇವೆಲ್ಲ ಆಗ್ತಾ ಇದೆ? ಯಾವ್ಯಾವ ಗಣಿಗಾರಿಕೆ ಮಾಡ್ಕೊಳಕ್ ಲೈಸೆನ್ಸ್ ಕೊಟ್ಕೊಂಡಿದ್ದೀರಿ? ಯಾರ್ಯಾರಿಗೆ ಯಾವ್ಯಾವ್ದ್ರಿಂದ ಇವೆಲ್ಲ ಆಗ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ವಾ? ಜನ ಕಣ್ಮುಚ್ಕೊಂಡ್ ಕೂತಿದ್ದಾರಾ? ನೀವು ಮಾತ್ರ ಬುದ್ಧಿವಂತರ? ಏರು ಧ್ವನಿಯಲ್ಲಿ ಮಾತಾಡಿದ ಕ್ಷಣ ಮಾಡಿರುವ ತಪ್ಪುಗಳೆಲ್ಲ ಮುಚ್ಚೋಗುತ್ತೆ ಅಂತ ಪರಿಭಾವಿಸಿದ್ರೆ ಅದ್ ನಿಮ್ ಮೂರ್ಖತನ, ನಿಮ್ ಮೂರ್ಖತನ ಅದು. ಇನ್ನಾದ್ರೂ I A S ಅಧಿಕಾರಿಯನ್ನ ಬೈಯುವಷ್ಟು ಜ್ಞಾನವನ್ನು ಹೊಂದಿರುವ ಡಿಪ್ಲೊಮಾ ಮಾಡಿರೋ ಹುಲ್ಲಳ್ಳಿ ಸುರೇಶ್ ಅವರೇ, ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ, ನಾಲಿಗೆಗೆ ಲಗಾಮ್ ಹಾಕಿ. ಅದ್ಯಾವುದೋ ಚಾಕ್ಲೇಟ್ ನನಗೆ ನೆನಪಾಗ್ತಾ ಇಲ್ಲ, ಅದನ್ನ ತಿನ್ನಕ್ಕಾದ್ರೂ ತಿನ್ನಿ. ಇನ್ನಾದ್ರೂ ಸಂಬಂಧಪಟ್ಟ ಸಚಿವರುಗಳು, ಸಂಬಂಧಪಟ್ಟ ಕೇಂದ್ರದ ಸಚಿವರು, ರಾಜ್ಯ ಮಟ್ಟದ ಸಚಿವರು, ಈಶ್ವರ್ ಖಂಡ್ರೆ ಇಟ್ಕೊಂಬತ್ತಿರೋ, ಕೇಂದ್ರಕ್ಕೆ ಹೋಗಿ ಮೋದಿ ಅವ್ರ ಜೊತೆನೆ ಮಾತಾಡ್ತಿರೋ, ಕಾಲಿಟ್ಕತ್ತಿರೋ, ಕೈ ಇಟ್ಕತ್ತಿರೋ, ಮನವಿ ಸಲ್ಲಿಸ್ತಿರೋ, ಏನಾರು ಮಾಡ್ರಿ ಜನಕ್ಕೊಂದು ಪರಿಹಾರ ಕಲ್ಪಿಸ್ಕೊ. ಆನೆ ಹಾವಳಿಯಿಂದ ಶಾಶ್ವತ ಪರಿಹಾರವನ್ನ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಏರು ಧ್ವನಿಯಲ್ಲಿ ಅಧಿಕಾರಿಗಳ ಜೊತೆ ಮಾತಾಡಿದ ತಕ್ಷಣ ಯಾವ್ದಕ್ಕೂ ಪರಿಹಾರ ಸಿಗಲ್ಲ ಅಂತ ಹೇಳ್ತಾ ಇದಾಗುತ್ತೆ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತತ ಕಡೆ ನಮ್ಮ ನಡೆ.